ನಮಸ್ಕಾರ ಗೆಳೆಯರಿ, ನಾನು Shivaraja Belagundi ಮಾತಾಡೋದು. Shivaraja Belagundi ಯೂಟ್ಯೂಬ್ ಚಾನಲ್ ಯಾರು ನೋಡಾಕತ್ತೀರಿ ಎಲ್ಲರೂ ಸಪೋರ್ಟ್ ಮಾಡಿರಿ.
ಸ್ನೇಹಿತರೆ, Shivaraja Belagundi ಯೂಟ್ಯೂಬ್ ಚಾನಲ್ನಲ್ಲಿ ಇದೇ ರೀತಿ ಜಾನಪದ ಹಾಡುಗಳನ್ನು ಹಾಡಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೀವಿ. ಹೊಸ ಜಾನಪದ ಹಾಡುಗಳಾಗಿರ್ಬೋದು, ಹಳೆ ಜಾನಪದ ಹಾಡುಗಳಾಗಿರ್ಬೋದು, ಒಟ್ಟು ಯಾವ್ಯಾವ ರೀತಿ ಆಕೈತೆ ಅನ್ನೋವಂಥದ್ದು ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಕತಿ. ಹೊಸವು ಮಾಡೋಕ್ಕೂ ಪ್ರಯತ್ನ ಮಾಡ್ತೇವೆ, ಹಳೆಯ ಹಾಡುಗಳನ್ನು ಹಳೆಯ ಗಾಯಕರು ಹಾಡಿದಂಥ ಹಾಡುಗಳಾಗಿರಲಿ, ಈ ರೀತಿ ಟ್ರೆಂಡಿಂಗ್ನಾಗಿರುವಂಥ ಜಾನಪದಗಳ ಹಾಡುಗಳನ್ನು ಹಾಡುಗಳಾಗಲಿ ಬಾಯ್ಪಾಟ್ ಹಾಕ್ಕೊಂಡು ಒಂದಿಷ್ಟು ಹಾಡುಗಳನ್ನು ವಿಡಿಯೋ ಮಾಡಿ ಇದ್ರೊಳಗೆ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಇದೊಂದು ಹೊಸ ಸಣ್ಣದೊಂದು ತುಂಡುಕ್ ಸಾಹಿತ್ಯನ ರಚನೆ ಮಾಡಿದ್ದೀವಿ. ಇದು ರಚನೆ ಪ್ರಕಾರ ಮುಂದೆ ಯಾವ ರೀತಿ ಆಕೈತೆ ಅಂತ ಫುಲ್ ಹಾಡುಗಳನ್ನು ಮಾಡೋಕ್ಕೂ ನಿಮ್ಮ ಸಪೋರ್ಟ್ ಬೇಕಾಕೈತಿ. ಇದೊಂದು ನಾಲ್ಕು ಲೈನ್ಸನ್ನು ಕೇಳಿಬಿಟ್ಟು ನಿಮ್ಮ ಸಪೋರ್ಟ ನಮಗೆ ತೋರಿಸಿದ್ರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಹಾಡು ಫುಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಅಂದ್ರೆ ಏನು ಎಮ್ ಪಿ ತ್ರೀ ಅಲ್ಲ, ಒಟ್ಟು ವಿಡಿಯೋದೊಳಗೆ ಹಾಡಿ ವಿಡಿಯೋ ಮಾಡ್ತೇವೆ. ಈಗ ಸದ್ಯಕ್ಕೆ ನಮ್ಮ ಕಾಕ ಅದಾವಂತವ ಇದನ್ನು ಹಾಡು ನಾಲ್ಕು ಲೈನ್ಸ್ ಬರ್ದಾನು. ಅದಕ್ಕೀಗ ಶಿವರಾಜನ್ನ ಬೆಳಗುಂದಿ ಅವರ ಈ ಹಾಡನ್ನು ಹಾಡ್ತಾರ. ಹಾಡನ್ನು ಕೇಳ್ರಿ, ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿರಿ, ಒಳ್ಳೆ ಒಳ್ಳೇದ ಗ್ರೂಪ್ಗಳಿಗೆ ಶೇರ್ ಮಾಡಿರಿ. ಸದ್ಯಕ್ಕೆ ನಮ್ಮ ಅಣ್ಣಂದ ಸ್ಟುಡಿಯೋ ಎಲ್ಲೈತಪ್ಪ ಅಂದ್ರೆ ಅಡವಿ ಅರಣ್ಯದೊಳಗೆ ಐತಿ. ಇಲ್ಲಿ ಟ್ಯಾಕ್ಟ್ರಿ ಹುಡ್ ಐತಿ ಅವಂದ, ಇಲ್ಲಿ ಟ್ಯಾಕ್ಟ್ರಿ ಹುಡ್ಡಿ ಮಗಳ ಹತ್ಕೊಂಡು ಸ್ಟುಡಿಯೋ ಕಟ್ಕೊಂಡಾನು. ಇತ್ಲಾಗ ನಾವು ಕುರಿತಾರ್ಬು ಅಡಿಕೆ ತೋಟ ಐತಿ ನೋಡ್ರಿ. ಈ ವರ್ಷ ಏನನ್ರ ಮಾಡೋಣ ಮಾಡೋಣ ಅಂದ್ರೆ ಮಳೆ ಹಿಡ್ಕೊಂಡು ಹೇಳ್ತಾ ನಿಮ್ಮ ದಿಕ್ಕು ಬದಲಾಗಿ ಹೋಗೈತಿ. ನಮ್ಮ ಕಡೆಗೆ ಅಂತ ಸಿಕ್ಕಾಪಟ್ಟೆ ಮಳೆ ಹೊಡೆದೆಲ್ಲ ಹೇಳ್ಬೇಕಂದ್ರೆ ಚಪಾಟಿ ಹರಕಾಗೈತಿ. ಈಗ ಸದ್ಯಕ್ಕೆ ಇರಲಿ, ಅದು ಮತ್ತೆ ಹಂಗೆ ಟ್ರೈನ್ ಹೋದಂಗೆ ಹೋಗೇ ಬಿಡ್ತೇವೆ. ಆದ್ರೆ ಇರಲಿ. ಈಗ ಅಣ್ಣ ಸ್ಟಾರ್ಟ್ ಮಾಡ್ತೀಯಣ್ಣ?
ಹಾಂ ಹಾಂ.
ಹ್ಞೂ, ಹಾಡು ಹಾಡೋಣ. ಎಲ್ಲರೂ ಹಾಡ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ರಿ. ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ, Shivaraja Belagundi ಚಾನಲ್ಗೆ.
ಕೊಟ್ಟರಲ್ಲ ಕಳ್ಳಾಗ ಹೋಗಿ ಕುಂತಿ ನಳ್ಳಾಗ, ಕಾಲ ಇಟ್ಟಿ ಮುಳ್ಳಾಗ ರಕ್ತ ಬಂತ ಕಳ್ಳಾಗ. ಯಾವಾಗ ಬಿದ್ದಿ ಗೆಳತಿ ನೀನು ಅವನ ಬಲ್ಯಾಗ, ಕೈಯ ಹಾಕಿದಂಗಾತ ಸುಡು ಅಂತ ಒಲಿಯಾಗ. ನಿನ್ನ ನೆನಪೈತೆ ಗೆಳತಿ ಬರೇ ನನ್ನ ತಲೆಯಾಗ. ಹೊಂಟೀನಿ ಹೊಸದಾಗಿ ನಾ ಹೊಂಟೆನ ಬಾರಿಗೆ, ಹೊಂಟೋಗ ಗೆಳತಿ ನಿನ್ನ ಗಂಡನ ಊರಿಗೆ. ನಾನಿತ್ತನ ದಾರಿಗೆ ನೀ ಹೋಗೋ ಊರಿಗೆ, ನೋಡಿರು ನೋಡಲ್ದಂಗ ಹೊಂಟಿದಿ ವಾರ್ಯಾಗಿ. ಅಗಲೀದಿ ಆಡಿದ ಅಂಗಾಳ ಆತ ಆರ ತಿಂಗಳ, ನೋಡಾಕ ಕಾಯ್ತಾವ ಕಣ್ಗೋಳ ಏ ನನ್ನ ಪ್ರೀತಿಯ ಪಾರಿವಾಳ. ಮಾಡಿವಾದಿ ನನ್ನ ಗೋಳ ಯಾರ ಮುಂದ ಹೇಳಲಿ ಹೇಳ, ಹಿಡ್ಕೊಂಡ ವಾದಿ ಗೆಳತಿ ನೀ ಗಂಡನ ಬೆರಳ.